Hey guys, welcome back to KA20 Motors. ನಾನು ನಿಖಿಲ್. ಇವತ್ತು ನಮ್ಮ ಮುಂದೆ ಇದೆ ns200 2024 ಮಾಡಲ್ಲು. ಬನ್ನಿ ಈ ಗಾಡಿನ ಇಲ್ಲಿ ರಿವ್ಯೂ ಮಾಡ್ತೀನಿ, ಏನೇನು ಹೊಸ ಫೀಚರ್ ಕೊಟ್ಟಿದ್ದಾರೆ ಅಂತ ಹೇಳ್ಕೊಡ್ತೀನಿ, ಹಾಗೆ ಗಾಡಿನ ಓಡಿಸು ನೋಡ್ತೀನಿ ಹೇಗಿದೆ ಅಂತ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ.
Girls with their nails done now. I think the girls with their nails done now. I think the girls with their nails done now.
Guys, ಗಾಡಿ look same to same ns200 ಮೊದಲೇ ಆಗಿದೆ ಅದೇ ಥರ ಇದೆ. ಎಲ್ಲ ಸ್ಪೆಕ್ಕು ಸೇಮೇ. 2023ಯಲ್ಲಿ ಬಿಟ್ಟಿದ್ರಲ್ಲ ಆ ಇನ್ವರ್ಟೆಡ್ ಶಾಕ್ಸು, ಅದೆಲ್ಲ ಸೇಮ್ ಇದೆ. ಚೇಂಜ್ ಆಗಿರೋದಂದರೆ LED, ಅಂದರೆ ಫುಲ್ LED ಹಾಕಿದ್ದಾರೆ ಗಾಡೀಲಿ. ಎಲ್ಲೆಲ್ಲ ಇದೆ ಹೆಲೋಜನ್ ಇದ್ದಿತ್ತು ಪೂರಾ LEDಯಲ್ಲಿ ಆಗಿ ಚೇಂಜ್ ಮಾಡಿದ್ದಾರೆ. ನೋಡಿ, ಇಂಡಿಕೇಟ್ರು ಚೇಂಜ್ ಮಾಡಿದ್ದಾರೆ, LED ಹಾಕಿದ್ದಾರೆ. ಸೇಮು KTMಲ್ಲಿ ಇತ್ತಲ್ಲ ಸೇಮ್ ಇಂಡಿಕೇಟ್ರು 4. ಹಾಗೆ ನೋಡಿ, ಇದು DRL ಸೈಡಲ್ಲಿ ಎರಡು ವೈಟ್ ಕಲರು DRL, ಅಂದರೆ ಸೇಮ್ ಶಾಕ್, ಎಲೆಕ್ಟ್ರಿಕ್ ಶಾಕ್ ಬರುತ್ತಲ್ಲ ಆ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಮತ್ತು ಒಂದು ಡಿಮ್ಮು ಒಂದು ಡಿಪ್ಪು, ಎರಡು ಚೇಂಬರ್ ಇದೆ ಇದರಲ್ಲಿ. ಹಾಗೆ ಮತ್ತು ಮೇಯ್ನ್ಲಿ ಕನ್ಸ್ಟಾಲ್ ಮೀಟ್ರು ಫುಲ್ ಚೇಂಜ್ ಆಗಿದೆ, ಡಿಜಿಟಲ್ ಆಗಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಬ್ಲೂಟೂತ್ ಇದೆ, ನ್ಯಾವಿಗೇಷನ್ ಇದೆ, ಹಾಗೆ ABS ಮತ್ತು ಮೋಡಲ್ಲಿ ಚೇಂಜ್ ಮಾಡಲಿಕ್ಕೆಲ್ಲ ಆಪ್ಷನ್ ಇದೆ. ಇಲ್ಲಿ ನೋಡಿ, ಎಕ್ಸ್ಟ್ರಾ ಒಂದು ಬಟನ್ ಕೊಟ್ಟಿದ್ದಾರೆ ಅವರು ಇದು. ಮತ್ತು ನಾರ್ಮಲಿ ಆನ್ ಆಫು, ಇದೊಂದು ಎಕ್ಸ್ಟ್ರಾ ಬಟನ್ ಈ ಗಾಡೀಲಿ. ಇಲ್ಲಿ ಡಿಮ್ ಡಿಪ್ಗೆ ಇಲ್ಲಿದ್ದಿತ್ತು ಮೊದಲು ನೋಡಿ, ಇವಾಗ ಈ ಬಟನ್ ಇಲ್ಲಿ ಹಾಕಿದ್ದಾರೆ, ಫ್ರಂಟಲ್ಲಿದೆ. ಮತ್ತು ಏನಂದರೆ ಚಾರ್ಜಿಂಗು, ಮೊಬೈಲು ಇದರಲ್ಲೇ ಚಾರ್ಜ್ ಮಾಡ್ಬೋದು. ಇಲ್ಲಿ ನೋಡಿ, ಚಾರ್ಜಿಂಗು ಇಲ್ಲೇ ವ್ಯವಸ್ಥೆ ಮಾಡಿದ್ದಾರೆ.
ಕ್ಯಾಮ್ರಾ ಒಂದು
ಇವನ್ ಗಾಡಿಯಲ್ಲಿ ಒಳಗೆ ಕೊಟ್ಟಿದ್ದ.
ಎಷ್ಟು
ನಂದು ಸರ್ವೀಸಿಗೆ ಕೊಟ್ಟಿನಾ?
ನಾನು ಗಾಡಿ ತಕೊಂಡೆ.
ಹಾಂ, ಒಂದು 250 ಇದ್ರೇನು
ಸಬ್ಸ್ಕ್ರೈಬರ್ ಎಷ್ಟಿದ್ರೆ ಜಾಸ್ತಿ ಆಗ್ತದೆ.
ಅಷ್ಟ ಮಾಡೋದು, ಟೈಮ ಎಲ್ಲ ಮಾಡಿ.
ಮಾಡೋದು
ಫಸ್ಟ್ ಒಂದು ಇದ್ದಿತ್ತು 30.
ಅದು ಎಷ್ಟು ಕೊಟ್ಟೆ ಕ್ಯಾಮ್ರಕ್ಕೆ? 30 ಕೊಟ್ಟಿಯಾ?
ಹ್ಞೂ.
ಜೈ ಇದೊಂದ.
ಗಾಯ್ಸ್, ಹೊಸ ಗಾಡಿ, ಹೊಸ ಗಾಡಿಯಲ್ಲಿ ಫಸ್ಟು ಸೌಂಡೇ ಇಲ್ಲ ಗಾಯ್ಸ್, ಎಲೆಕ್ಟ್ರಿಕ್ ಹೊಡ್ದಂಗೆ ಉಂಟು. ಕ್ರೇಜಿ ಗಾಯ್ಸ್, ಇದು ಸ್ಮೂತಾಗುಂಟು.
ಹೊಸ ಗಾಡಿ ಇಷ್ಟು ಸ್ಮೂತಾಗಿ ಗೇರ್ ಶಿಫ್ಟ್ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ. ನನ್ನ ಗಾಡಿ ತುಂಬ ಹಾರ್ಡಾಗಿ ಗೇರ್ ಶಿಫ್ಟ್ ಆಗುತ್ತೆ. ಇದು ಶೋರೂಮ್ ಗಾಡಿ, ಮೀಟ್ರ್ ಓಡಲ್ಲ. ಈಗ ಅಂತ ಮಿರರ್ ಒಳ್ಳೆ ನೂಲು ದಳಪಟ್ಟಿ ಆಯ್ತು. ಮಿರರ್ ನೋಡಿ ಫುಲ್ ದಳಪ ಲೂಸ್ ಆಯ್ತು ಮಿರರ್.
ಇದು ಗಾಡಿ ನಾನು ಇಲ್ಲ ಅಂತ
ಗಾಡಿ ಮಾತ್ರ ಸಖತ್ತಾಗಿದೆ ಗಾಯ್ಸ್.
ತಿರುಗಿ ತಗೋ ಅಲ್ಲಿ ತಿರುಗಿ ತಗೋ.
ಮೊನ್ನೆ ಒಂದು ಪ್ಲೇಸ್ಗೆ ಹೋಗಿತ್ತಲ್ಲ ಗಾಯ್ಸ್, ಇಲ್ಲಿ ಹಾಲಾಡಿ ಹತ್ರ, ಇಲ್ಲೂ ಸೇಮ್ ಪ್ಲೇಸ್ ಇದೆ. ಬಟ್ ಇದ್ರಲ್ಲಿ ಹೋಗೋಕ್ಕಾಗಲ್ಲ, ಹೋದರೆ ಅಲ್ಲಿ ಚಾನಲಿಗೆ ಬಿದ್ದಿರ್ತದೆ. ಇದ್ರ ಇಂಜಿನ್ ಬಂದ್ಬಿಟ್ಟು ನಾರ್ಮಲು ಹಳೆ ಗಾಡಿ ಇರುತ್ತಲ್ಲ, 24.5 PS power, ಹಾಗೆ 18.5 ನ್ಯಾನೋಮೀಟರ್ ಟಾರ್ಕ್ ಇದೆ ಗಾಡೀಲಿ. ಅದು ಹೈ RPM. Normally ಗಾಡಿ ನೋಡಿ ಈ ಥರ ಲುಕ್ ಇದೆ. ಇವಾಗ ಸ್ವಲ್ಪ ವರ್ಕ್ ಬಂದಿದೆ. ಪ್ಲೇಸ್ ನೋಡಿ ಸಖತ್ತಾಗಿದೆ ಇದು. ಇದರಲ್ಲಿ ನಡ್ಕೊಂಡು ಹೋಗ್ಬೋದು ಬೇಕಾದರೆ ಹಾಲಾಡಿಯಲ್ಲೇ. ಇದು ಬೈಕ್ ತಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಬೈಕ್ ತಗೋರು ಟೆಸ್ಟಿಂಗ್ ಅಂತ ಕೊಟ್ಟದ್ದು ಗಾಡಿ. ಬೈಕ್ ನೀರಂಗಿರೋದು ಹೊಸ ಗಾಡಿ, ವಾಟರ್ ಪ್ರೂಫ್ ಟೆಸ್ಟಿಂಗ್ ಆಯ್ತು ಗಾಡಿ. ಗೈಸ್ ನೋಡಿ ಈ ಥರ ಇದೆ ಹೊಸ BS7 ns200. ಗಾಡಿ ಮಾತ್ರ ಸ್ಮೂತಾಗಿದೆ ಗೈಸ್, ತುಂಬ ಸ್ಮೂತಾಗಿದೆ, ತೊಗೋಬೋದು, ಏನು ತೊಂದರೆ ಇಲ್ಲ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಹಾಂ ಗೈಸ್, ಈ ಥರ ಲೈಟ್ ಬರುತ್ತೆ ನೋಡಿ. ಇದು ಹೈ ಬೀಮು ತೋರ್ತಾ ಇದೆ ನಾರ್ಮಲಿ, ಹೈ ಬೀಮ್ ಈ ಥರ ಸಿಗುತ್ತೆ. ಇದು ಲೋ ಬೀಮು. ಲೋ ಬೀಮಲ್ಲಿ ಮೇಲೆ ಆನ್ ಆಗುತ್ತೆ, ಹೈ ಬೀಮಲ್ಲಿ ಕೆಳಗೆ ಎರಡು ಸೈಡಲ್ಲೂ ಆನ್ ಆಗುತ್ತೆ. ಮತ್ತು ಎಕ್ಸಾಸ್ಟ್ ನೋಟ್ ನೋಡಿ, ಎಕ್ಸಾಸ್ಟ್ ನೋಟು BS6 ಹೇಗಿದೆ ಅದೇ ಥರ ಇದೆ ಸೇಮು. ಟೈಯರ್ ಬಂದುಬಿಟ್ಟು 100 100 ಸೆಕ್ಷನ್ ಇದು, 70 ಮತ್ತು 100 ಅನಿಸುತ್ತೆ, 80 ಮತ್ತು 100. ಹಾಗೆ ಬ್ಯಾಕಲ್ಲಿ 130/70. ಬಟ್ ನೋಡಿದರೆ ಗಾಡಿ ಅಷ್ಟು ಬಿಡ್ತಿದ್ದಂಗಿಲ್ಲ, ಟೈರ್ ಅಗಲ ಇದ್ದಂಗಿಲ್ಲ ನೋಡಿ, ಸಣ್ಣ ಟೈರ್ ಇದ್ದಂಗೆ ಉಂಟು ಫುಲ್. ಇವಾಗ ನಾರ್ಮಲ್ಲು 200 cc ಆಗಲಿ 125 cc 150 cc ಏನೆಲ್ಲ ಇದೆ ಅದನ್ನೇ ಕೊಟ್ಟಿದ್ದಾರೆ. ಸ್ವಲ್ಪ ಲೇಟಾಗಿ ಕೊಟ್ಟಿದ್ದಾರೆ ಅಷ್ಟೇ. ಬೇರೆ ಗಾಡಿಯೆಲ್ಲ ಆಗಿದ್ದರೆ 1 ಇಯರ್ ಬ್ಯಾಕೇ ಬಂದಿತ್ತು. ಸ್ಪ್ಲೆಂಡರಲ್ಲಿ 1 ಇಯರ್ ಬ್ಯಾಕೇ ಬಂದಿತ್ತು ಇದೆಲ್ಲ. ಇದರ ನೇವಿಗೇಷನ್ ಬರಲಿಲ್ಲ ಸ್ಪ್ಲೆಂಡರಲ್ಲಿ, ಇವ್ರದ್ದು ಬಂದಿತ್ತು. ಗಾಡಿ ಮಾತ್ರ ಸಖತ್ತಿದೆ ಗೈಸ್, ತುಂಬ ಸ್ಮೂತಾಗಿದೆ. ತೊಗೊಳ್ಳೋರು ತೊಗೊಳ್ಬೋದು. ಮೊದಲು NS digital ಇರಲಿಲ್ಲ, ಡಿಜಿಟಲ್ ಇರಲಿಲ್ಲ ಅಂತಿದ್ರಿ, ಇವಾಗ ಫುಲ್ಲು ಡಿಜಿಟಲ್ ಆಗಿ ಬಂದಿದೆ. ಇನ್ನೂ ಏನು ಪ್ರಾಬ್ಲಮ್ ಇಲ್ಲ. ns200 ಅಂದರೆ 200 cc ಆಗಲಿ ಬೇರೆ ಯಾವ ಸೆಗ್ಮೆಂಟಲ್ಲೂ ಏನೆಲ್ಲ ಸ್ಪೆಕ್ ಇರಬೇಕು ಎಲ್ಲ ಇದೆ ಇದರಲ್ಲಿ, ತೊಂದರೆ ಇಲ್ಲ ಗಾಡಿ ತೊಗೊಳ್ಳೋರಿಗೆ. ಟಾಪ್ ಗಾಡಿ ಮಾತ್ರ. ಪ್ರೈಸು ಎಷ್ಟಾಗುತ್ತಂತ ಗೊತ್ತಿಲ್ಲ, ಇವಾಗ ಸ್ವಲ್ಪ ಜಾಸ್ತಿ ಆಗಿದೆ ಅನಿಸುತ್ತೆ ಡಿಸ್ಪ್ಲೇ ಬಂದಮೇಲೆ. ಬಟ್ ಜಾಸ್ತಿ ಏನಿರಲ್ಲ, ಒಂದು 2 ಲ್ಯಾಕು 210 ಆಗಿರ್ಬೋದೇನೋ ಅಷ್ಟೇ. ಗಾಡಿ ಮಾತ್ರ ಸಖತ್ತಿದೆ, ಎಷ್ಟು ಸ್ಮೂತಾಗಿ ಸ್ಟಾರ್ಟ್ ಆಗುತ್ತೆ ಗಾಯ್ಸ್, ಸೌಂಡೇ ಇಲ್ಲ ಗಾಯ್ಸ್ ಇದು. ಗೇರ್ ಅಂದರೆ ಅಷ್ಟು ಸ್ಮೂತಾಗಿದೆ, ಎಲ್ಲ ಸ್ಮೂತಾಗಿದೆ. ಬಟ್ ಇದರಲ್ಲೇನೋ ಸೆಟ್ಟಿಂಗ್ ಎಲ್ಲ ಇದೆ, ನಮಗೆ ಅಷ್ಟು ಇದ್ರ ಬಗ್ಗೆ ಸೆಟ್ಟಿಂಗ್ ಎಲ್ಲ ಗೊತ್ತಿಲ್ಲ. ಹೋಗ್ತಾ ಇದೆ ಅನಿಸ್ತಾನೆ ಇಲ್ಲ, ಅಷ್ಟು ಸ್ಮೂತಾಗಿದೆ. ಉರಿ ಗಾಯ್ಸ್, ಆಹಾ, ಈ ಉರಿಲಿ ವಿಡಿಯೋ ಮಾಡಲಿಕ್ಕೆ ಬಂತು ಗಾಯ್ಸ್. ಇದು ns200 2024 ಮಾಡಲ್ನ review ಅಂತಲ್ಲ, ಸಣ್ಣ ಇನ್ಫಾರ್ಮೇಷನ್ ಕೊಟ್ಟಿದ್ದು. ನಮಗೆ ಗಾಡಿ ಕೊಟ್ಟಿರುವ ಶ್ರೀ ಸಾಯಿ ಮೋಟಾರ್ಸ್, ಸಾಯಿರಾಜ್ ಮೋಟಾರ್ಸ್ ಹಾಲಾಡಿ ಅವ್ರಿಗೆ ತುಂಬ thanks. First ಜಾಸ್ತಿ ಸಬ್ಸ್ಕ್ರೈಬರ್ಸ್ ಏನಿಲ್ಲ, ಆದರೂ ಗಾಡಿ ಕೊಟ್ಟಿದ್ದಾರೆ review ಮಾಡಲಿಕ್ಕೆ, ತುಂಬ thanks ಅವ್ರಿಗೆ. ನಿಮಗೇನಾದರೂ ಬಜಾಜ್ ಮೋಟಾರ್ಸು ಇಲ್ಲಿ ಹಾಲಾಡಿಯಲ್ಲಿ ಬೇಕಂದರೆ ನೋಡಿ ಕುಂದಾಪುರದಲ್ಲಿ ಅವ್ರ ನಂಬರ್ ಇದೆ, ತೋರ್ತಾ ಇದೆಯಲ್ಲ ಆ ನಂಬರು, ಆ ನಂಬರ್ಗೆ ಕಾಲ್ ಮಾಡಿ ಕೇಳ್ಬೋದು. ಏನೇ ಇನ್ಫಾರ್ಮೇಷನ್ ಇದ್ದರೂ ಕೊಡ್ತಾರೆ ಅವರು, ಕೂಲಾಗಿ ಹ್ಯಾಂಡಲ್ ಮಾಡ್ತಾರೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಚಾನಲ್ಗೆ ಹೊಸಬರಾದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಸಿಗುವ ವಿಡಿಯೋದಲ್ಲಿ. ಹಾಂ, ನಮ್ಮ ಗಾಡಿ ನೋಡಿ ಗಾಯ್ಸ್, ಇದು ಕಟ್ಟಾಗಿ ಇವಾಗ ವೆಲ್ಡ್ ಹಾಕೋಕೆ ಹೋಗಬೇಕು. ಪಲ್ಸರ್ ರಿವ್ಯೂಗಂತ ಬಂದಿದ್ದು, ಹಾಗೆ ನಮ್ಮ ಗಾಡಿನೂ ಒಂದು ಸಣ್ಣ ಸೌಂಡ್ ಬರ್ತಾ ಉಂಟು. ಅದನ್ನು ಚೇಂಜ್ ಮಾಡಲಿಕ್ಕೋಸ್ಕರ ಈಗ ಬಂದು, ಬಟ್ ಇದು ಕಟ್ಟಾಗಿದೆ. ಇವಾಗ ಹೊಸ ಗಾಡಿ ಡಿಸ್ಕವರ್ ತಗೊಂಡು ಹೋಗ್ತಾ ಇದ್ದೀವಿ, ಬಟ್ ಅದೆಲ್ಲ ತುಕ್ಕಿಡಿದೆ. ಇಲ್ಲ ಒಂದು ಅಜ್ಜನ ಅಂಗಡಿ ಇತ್ತ ಮಾರ್ರೆ, ಅದನ್ನ ಈಗ ಹುಡ್ಕಕ್ಕೆ ನಾನು.
ಹೆಬ್ರಿ ರೋಡ್ ಇದು, ಹೆಬ್ರಿ ರೋಡ
ಹೆಬ್ರಿ ರೋಡ ಇದೆ ಅದೇ ಅಜಯ್ ವೆಲ್ಡಿಂಗ್ ಅಜಯ್ ಎಲ್ಲಿದ್ರು ಮಾರ್ರೆ ಅವರು,
ಹೋಯ್ನಿ ಅದೇ ಗ್ಯಾಸ್ ವೆಲ್ಡ
ಯಾರು ಇಲ್ಲ ಈಗ ಹಾಕಿದ.
ಹೋಯ್ ಮನೆಯರ.
ಈಗ ನೋಡಿ ಗೈಸ್, ಇದೆಲ್ಲ ಆಫ್ ಮಾಡ್ರೆ ಹಿಂಗೆ ಆಫ್ ಆಗ್ತದೆ. ಇಲ್ಲಿ ಮಾತ್ರ ಕ್ಯಾಮ್ರಾ ಇಡೋದು.
ಹೌದು ಮಾರ್ರೆ.
ಓಯ್ ಮನೆಗೆ ಯಾರಿದ್ರು ಕಾಣ್ಕೊಳ್ತು.
ಯಾಕೋ ನಾಗರಬಾವಿ ಇದೇನಾಕೋ ಫುಲ್ ವೇಸ್ಟ್ ಗೈಸ್. ಅವ್ರು ಇರಲಿಲ್ಲ, ವಾಪಸ್ ಹೊರಟು ಹಾಗೆ ಉಂಟು ಕೈಯಲ್ಲಿ. ನಮ್ದು ಗ್ರಾಚಾರವೇ ಸಮಯ ಇಲ್ಲಕ್ಕ.